ಪಂಚಲೋಹದ್ದು ಯಾಕೆ? ನಮ್ಮ ದೇಹ ಪಂಚಪ್ರಾಣಗಳಿಂದಾಗಿದೆ. ಯಾರ ಶರೀರ ಅತಿ ಪವಿತ್ರ? ಸಾಧಕನ ಶರೀರ ಪವಿತ್ರ. ಆ ಚೈತನ್ಯ ಇನ್ಫೈನೈಟ್ ಮ್ಯಾಸಿವ್ ಚೈತನ್ಯಗಳು ಒಟ್ಟಿಗೆ ಆ ನೀರಲ್ಲಿ ಸ್ನಾನ ಮಾಡೋದ್ರಿಂದ it A high cosmic. ಇಲ್ಲಿ ಯಾವುದ್ಯಾವುದೋ ಋಷಿಗಳಿಗೆ ಒಂದೊಂದು ನದಿಯಲ್ಲಿ ಶಾಪ ವಿಮೋಚನೆ ಆಯಿತು ಅನ್ನೋದು ಪುರಾಣಗಳಲ್ಲುಂಟು. ನದಿಗೂ ಆ ದೇವಸ್ಥಾನಕ್ಕೂ ಅಲ್ಲಿ ಕಾಸ್ಮಿಕ್ ನೇರ ನೇರ ಲಿಂಕ್ ಉಂಟು. ಮೊದಲಿದ್ದ ಪ್ಯೂರಿಟಿ ಈಗ ಎಲ್ಲೂ ನಾನು ನೋಡೆ. ಮೊದಲಿದ್ದ ತ್ಯಾಗ ವೈರಾಗ್ಯ ಭಾವನೆಗಳೆಲ್ಲ ಈಗಿನ ಕಾಲಘಟ್ಟದಲ್ಲಿ ನೋಡಲಿಕ್ಕೆ ಕಷ್ಟ. ಒಬ್ಬ ಯಾರು ನಮ್ಮ ಮಠ ಅಂತ ಹೇಳಿ ಜೋಶಲ್ಲಿ ತೋರಿಸಿದಾಗ ಇನ್ನೊಬ್ಬ ಕಾಂಪಿಟೇಷನ್ನಿಗೆ ಇನ್ನೊಬ್ಬರು ಮಾಡ್ತಾರೆ ಅದನ್ನು. ಅದೀಗ ಆಗಿರ್ಬೋದು. ಹಾಗಂತ ಹೇಳಿ ಅವರೆಲ್ಲ ತಪಸ್ವಿಗಳಲ್ಲ ಅಂತ ಒಂದೇ ಕ್ಷಣದಲ್ಲಿ ಅಲ್ಲಗಳಿದು ಸರಿಯಲ್ಲ. ಯಾಕೆ ದೇಹ ಭಾವ ಬಿಟ್ಟಿದವನೇ ಬಟ್ಟೆ ಬಿಡ್ಲಿಕ್ಕೆ ಸಾಧ್ಯ? ನಾಗಸಾಧುಗಳು ಮಾನ ಬಿಟ್ಟವನೇ ಅಭಿಮಾನ ಬಿಟ್ಟವನಲ್ಲ ಆ ಧೈರ್ಯ ಮಾಡೋದು. ದಿಗಂಬರ ಆಗಿ ಸುತ್ತಲಿಕ್ಕಾಗತ್ತಾ? ಇಲ್ಲ, ಏನೋ ಇಲ್ಲದೆ ಅದೆಲ್ಲ ಸಾಧ್ಯ ಇಲ್ಲ. ಹಾಗಂತ ಹೇಳಿ they are the top most ಅನ್ನೋದು ಮೂರ್ಖತನ. ಸಾಧನೆ ಅಂತೂ ಮಾಡಿದ್ದಾರೆ, ಅವರವರ ಸಾಧನೆ ಲೆವೆಲ್ ಅವರವರಿಗೆ ಅಲ್ವಾ? ಹಾಗಾಗಿ ಎಲ್ಲರೂ ಮೋದಿ ಆಗ್ಲಿಕ್ಕಾಗಲ್ಲ, ಎಲ್ಲರೂ ಬುದ್ಧ ಆಗ್ಲಿಕ್ಕೂ ಆಗಲ್ಲ, ಎಲ್ಲರೂ ಕೃಷ್ಣ ಆಗ್ಲಿಕ್ಕಾಗಲ್ಲ. ಹಾಗಂತೇಳಿ ವೈಷ್ಣವ ಧರ್ಮದಲ್ಲಿ ಬಂದ ಸನ್ಯಾಸಿಗಳೆಲ್ಲ ತಪಸ್ವಿಗಳಲ್ಲ ಅನ್ನೋದು ಮೂರ್ಖತನ. ಅವ್ರವ್ರ ತಪಸ್ಸು ಅವ್ರವ್ರಿಗೆ. ಎಲ್ಲರೂ ವಾದಿರಾಜರು ತಪಸ್ಸು ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ ಅಲ್ವಾ? ಶೈವಿಸಮಲ್ಲಿ ಎಲ್ಲರೂ ಶಂಕರಾಚಾರ್ಯರ ರೇಣುಕಾಚಾರ್ಯರು ತಪಸ್ಸು ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಅನುಷ್ಠಾನ ಅಂತೂ ಮಾಡ್ತಿರ್ತಾರೆ. ಪ್ರತಿ ಮಠದಲ್ಲೂ ಅನುಷ್ಠಾನ ಆಗ್ತಿರುತ್ತೆ, ಅದು ಯಾವ ಮಠ ಆದರೂ. ಪ್ರತಿ ಚರ್ಚಲ್ಲೂ ಮೂರೊತ್ತು ಪ್ರಾರ್ಥನೆ ಆಗ್ತಿರುತ್ತೆ, ಪ್ರತಿ ಮಸೀದಿಯಲ್ಲೂ ನಮಾಜ್ ನಡೀತಾ ಇರುತ್ತೆ. ಕ್ವಾಂಟಿಟಿಯಲ್ಲಿ ಡಿಫ್ರೆಂಟ್ ಇರ್ಬೋದು, ಕ್ವಾಲಿಟಿಲಿ ಒಂದೇ ತಾನೆ. ಇನ್ನೊಂದು ನಮ್ಮ ಶರೀರ ಅನ್ನೋದು ಒಂದು ಕುಂಭ, ಇದು ಕಲಶ, ತಲೆ ಅಲ್ವಾ? ತೆಂಗಿನಕಾಯಲ್ಲಿ ಮೂರು ಕಣ್ಣಲ್ವಾ? ನಮ್ಮ ತಲೆಗೂ ಮೂರು ಕಣ್ಣಿದೆ, ಒಂದು ಈ ಕಣ್ಣು, ಒಂದು ಈ ಕಣ್ಣು, ಒಂದು ಜ್ಞಾನನೇತ್ರ. ಹ್ಞೂ ತೆಂಗಿನಕಾಯಿ ಕ್ಲಿಯರ್ ಆಯಿತು. ಜುಟ್ಟುಂಟು, ನಮಿಗೂ ಜುಟ್ಟುಂಟು ಅಲ್ವಾ? ತೆಂಗಿನಕಾಯಿ ಒಳೆ ಭಾಗ ಖಾಲಿ ಖಾಲಿ, ಒಳಗೆ ಜಲ ಉಂಟು, ಅಲ್ಲಿ ಇಲ್ಲೂ ಸಲೈವ ಉಂಟು, ಒಳಗೆ ಚಂದ್ರನ ಆಕಾರದ ಕಾಯಿ ಉಂಟು, ಇಲ್ಲಿ ವೈಟ್ ಕಲರ್ ಹಲ್ಲುಗಳುಂಟು, ಕಣ್ಣು ವೈಟು. ಅದಿಷ್ಟು ಕ್ಲಿಯರ್ ಆಯಿತು ಅಂದ್ಕೊಳ್ತೀವಿ. ಇನ್ನು ಕಂಠಭಾಗ, ಕಲಶದ ಕಂಠಭಾಗ ಅಲ್ವಾ, ವೇದಗಳಿರೋ ಜಾಗ ಅಂತ. ಇಲ್ಲಿಂದ ಪೂರ್ತಿ ತಂಬಿಗೆ ಪಂಚಲೋಹದ್ದು, ಯಾಕೆ ನಮ್ಮ ದೇಹ ಪಂಚಪ್ರಾಣಗಳಿಂದಾಗಿತ್ತು. ಅದರೊಳಗಿರೋ ಜಲ ಹ್ಮ್ ನಮ್ಮ ಪ್ರಪಂಚದಲ್ಲಿ ಭೂಮಿಲಿ ಒಂದು ಭಾಗ ಮಾತ್ರ ಭೂಮಿ ಇದೆ, ಇನ್ನು ಮೂರು ಭಾಗ ನೀರಿದೆ. ನಮ್ಮ ಶರೀರದಲ್ಲಿ ಎಪ್ಪತ್ತೈದು ಭಾಗ ನೀರಿದೆ, ಒಂದು ಭಾಗ ಮಾತ್ರ ಪೃಥ್ವಿ ತತ್ವ ಇದೆ. ಇಲ್ಲಿಗೆ ಇದರ್ಥ ಆಯಿತು ಅಂದ್ಕೊಳ್ತೀನಿ. ಕುಂಭದೊಳಗಿರೋ ಜಲ ತೀರ್ಥ ಆಗಬೇಕು. ಜ್ಞಾನಿಗಳು ತಪಸ್ ಮಾಡಿ ಅದನ್ನು ತೀರ್ಥ ಮಾಡಿರ್ತಾರೆ. ಸಂಸಾರಿಗಳು ತಕ್ಕ ಮಟ್ಟಿಗೆ ಧರ್ಮದಿಂದ ತಕ್ಕ ಮಟ್ಟಿಗೆ ಪುಣ್ಯ ಸಂಪಾದಿಸಿರ್ತಾರೆ. ಆದರೆ ಈ ಸಂಸಾರಿಗಳಲ್ಲೂ ಸನ್ಯಾಸಿಗಳಲ್ಲೂ ಸಾಧಕರನ್ನು ಕಂಪೇರ್ ಮಾಡಿದರೆ, ಶರೀರ ಕುಂಭವನ್ನು ಕಂಪೇರ್ ಮಾಡಿದರೆ, ಯಾರ ಶರೀರ ಅತಿ ಪವಿತ್ರ? ಸಾಧಕನ ಶರೀರ ಪವಿತ್ರ. ಹಾಗಾಗಿ ಈ ಕುಂಭದಲ್ಲಿ ಮಾಡಿದ ಪಾಪಗಳನ್ನು ತೊಳಿಲಿಕ್ಕೆ ಬ್ಯಾಪ್ಟೈಸ್ ಅಂತಾರೆ ಕ್ರಿಶ್ಚಿಯಾನಿಟಿಲಿ. ಈ ಮಸೀದಿಯಲ್ಲೂ ಕೈಕಾಲು ತೊಳೆಯೋ ಕ್ರಮ ಉಂಟು ಜಲದಿಂದ. ಕ್ರಿಶ್ಚಿಯಾನಿಟಿಲಿ ಮಗು ಹುಟ್ಟಿದ್ರೆ ಬ್ಯಾಪ್ಟೈಸ್ ಉಂಟು. ನಮ್ಮಲ್ಲಿ ಶುದ್ಧಿ ಅಂತ ಉಂಟು, ದೇವಸ್ಥಾನದ ಶುದ್ಧಿ ಉಂಟು, ಬ್ರಹ್ಮಕಲಶ ಅಂತ ಹೇಳಿ ಹನ್ನೆರಡು ವರ್ಷಕ್ಕೊಮ್ಮೆ ಮಾಡ್ತೀರದನ್ನು. ಕಲಾಹೋಮ ಅಂತ ಒಂದು ಕಲಶ ಸ್ನಾನ ಉಂಟು. ಮೂರು ಧರ್ಮದಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಸಿಕ್ತು, ಯಾವುದು? ನೀರು ಅಲ್ವಾ? ಹಾಗಾದರೆ ತೀರ್ಥ ನಾರಾಯಣ, ಅಪೋ ನಾರಾಯಣ. ಆ ತೀರ್ಥ ನಾವು ಪೂಜೆ ಕೂರೋ ಮೊದಲು ಮೂರು ಸಲ ಕುಡಿತೀವಲ್ಲ, ಅಚ್ಯುತಾಯ ಕೇಶವಾಯ ಗೋವಿಂದಾಯ, ಮೂರು ದೇಹಕ್ಕೆ ಮೂರು ಸಲ ನಾಮತ್ರಯ ಮಂತ್ರದಿಂದ. ಸೊ ಆ ನೀರು ಪವಿತ್ರವಾದ ವಸ್ತು, ಹರಿಪಾದ ಜನನಿ ಅಂತ ಅವಳು. ಆ ನೀರಲ್ಲಿ ನಾರಾಯಣ ಸ್ವರೂಪವನ್ನು, ಇನ್ಫೈನೈಟ್ ಸ್ವರೂಪವನ್ನು ನೋಡೋದು. ನಾರಾಯಣ ಅಂತ ಹೆಸರು ಹೇಳಿ ಶಿವಭಕ್ತರಿಗೆ ಬೇಜಾರಾಗೋದು ಬೇಡ. ಸೊ ಅದಕ್ಕೆ ಇನ್ಫೈನೈಟ್ ಆ ಚೈತನ್ಯ, ಇನ್ಫೈನೈಟ್ ಮ್ಯಾಸಿವ್ ಚೈತನ್ಯಗಳು ಒಟ್ಟಿಗೆ ಆ ನೀರಲ್ಲಿ ಸ್ನಾನ ಮಾಡೋದ್ರಿಂದ it A high cosmic. ಆ ಕಾಸ್ಮಿಕ್ ನೀರಲ್ಲಿ ನಾವು ಸ್ನಾನ ಮಾಡಿ it's A baptise normal ಮನುಷ್ಯರಿಗೆ. ಅಂದರೆ ತಮ್ಮ ಶುದ್ಧೀಕರಣ, ತೀರ್ಥ ಸ್ನಾನ. ಈ ಧರ್ಮಸ್ಥಳದಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ ಮದುವೆ ಆಗದಿದ್ದವರು. ಶಿವನಿಗೆ ಅಭಿಷೇಕ ಆದ ನೀರು, ಯಾಕೆ ಶಿವ ಅಮೃತ ಮೃತ್ಯುಂಜಯ, ಅವನಿಗೆ ಅಭಿಷೇಕ ಆದ ನೀರನ್ನು ತಾವು ತಲೆ ಮೇಲೆ ಹಾಕ್ಕೊಳ್ಳೋದು. ತೀರ್ಥ ಸ್ನಾನ ಅನ್ನೋ ಕಾನ್ಸೆಪ್ಟ್ ಹಾಗೆ ಬಂದಿದೆ ಅಲ್ವಾ? ಹಿಂದೆ ಯಾವುದ್ಯಾವುದೋ ಋಷಿಗಳಿಗೆ ಒಂದೊಂದು ನದಿಯಲ್ಲಿ ಶಾಪ ವಿಮೋಚನೆ ಆಯಿತು ಅನ್ನೋದು ಪುರಾಣಗಳಲ್ಲುಂಟು. ಹಾಗಾದ್ರೆ ಆ ತೀರ್ಥಕ್ಕೆ ಶಕ್ತಿ ಇದೆ ಅಂತಾಯಿತು. ನಮ್ಮ ಭಾರತ ಸಮೇತ ತೀರ್ಥಕ್ಷೇತ್ರ ಫಸ್ಟು ಅಲ್ಲಿಯ ನೀರು, ಆ ನೀರಿನ ಪಾವಿತ್ರತೆಯಿಂದ ಆ ಕ್ಷೇತ್ರ. ಹಾಗಾಗಿ ನಮ್ಮ ಭಾರತದ ಎಲ್ಲ ದೇವಸ್ಥಾನವೂ ಒಂದು ನದಿ ದಂಡೆ ಮೇಲೆ ಉಂಟು. ಭದ್ರಾಚಲ, ಗೋದಾವರಿ, ಸೌದತ್ತಿ, ಮಲಪ್ರಭಾ ಅಲ್ವಾ, ಶೃಂಗೇರಿ, ತುಂಗ, ಮಂತ್ರಾಲಯ, ತುಂಗಭದ್ರ ಅಲ್ವಾ, ಬದ್ರಿ, ಅಲಕಾನಂದ, ಕುಬೇರ ತೀರ್ಥ, ಕಾಶಿ, ಗಂಗಾ, ರಂಗ ಶ್ರೀರಂಗನಾಥ, ಕಾವೇರಿ. ನೋಡಿ, ಅತಿ ನದಿ ನದಿಗೂ ಆ ದೇವಸ್ಥಾನಕ್ಕೂ ಅಲ್ಲಿ ಕಾಸ್ಮಿಕ್ ನೇರ ನೇರ ಲಿಂಕ್ ಉಂಟು.
ಈ ಸತ್ಯ ತಿಳಿದು ನಾವು ನದಿಯನ್ನು ನೋಡಿದಾಗ ದೈವಿ ದೃಷ್ಟಿ ಫೀಲ್ ಆಗ್ತದೆ. ಹ್ಮ್ ಆವಾಗ ನಾವು ನದಿಗೆ ತುಪ್ಪುದು, ಮುಸ್ರೆ ಹಾಕೋದು, ಪ್ಲಾಸ್ಟಿಕ್ ಹಾಕೋದು, ಹಳೆ ಬಟ್ಟೆ ಹಾಕೋದು, ನಮ್ಮ ಬಟ್ಟೆ ಇನ್ನರ್ ವೇರ್ಗಳನ್ನು ತೆಗೆದು ಆ ನದಿಲಿ ಬಿಟ್ಟು ಬರೋದು, ಶನಿ ದೋಷ ಹೋಗುತ್ತೆ ಅಂತ ಈ ಹುಚ್ಚೆಲ್ಲ ನಿಲ್ಲಿಸ್ತೇವೆ. ಹ್ಞೂ ಯಾಕೆ ಕುಂಭಮೇಳಕ್ಕೆ ಹೋಗೋ ಎಲ್ಲ ಭಕ್ತರಿಗೆ ನನ್ನೊಂದು ರಿಕ್ವೆಸ್ಟ್, ನಾವಲ್ಲಿ ಹೋಗ್ತಾ ಇರೋದು ಹಿಂದೆ ಮಾಡಿದ ಪಾಪವನ್ನು ಕಳೆದು ಪವಿತ್ರ ಆಗಲಿ, ಅಲ್ಲಿ ಹೋಗಿ ಪಾಪಗಳು ಮಾಡಲಿಕ್ಕಲ್ಲ. ಹಾಗಾಗಿ ಅಲ್ಲಿರೋ ಮೀನುಗಳು ಸತ್ತೋಗ್ತವೆ, ಅಲ್ಲಿರೋ ಜೀವಿಗಳು ಸಾಯ್ತವೆ. ಹಾಗಾಗಿ ಹಿಂದೆ ಸ್ನಾನದಲ್ಲಿ ಮೃತ್ರಿಕೆ ಮತ್ತು ಭಸ್ಮವನ್ನು ಮಾತ್ರ ಯೂಸ್ ಮಾಡ್ತಿದ್ರು. ಭಸ್ಮ ಗೋಮಯದ ಎಕ್ಸ್ಟ್ರಾಕ್ಟು, ಅಂಗಡಿಯ ಪಿ ಒ ಪಿ ಅಲ್ಲ. ಮೃತ್ರಿಕೆ ಅಲ್ಲಿರೋ ಮಣ್ಣು. ಈಗ ನಾವು ಶಾಂಪು ಎಲ್ಲವೂ ಹಾಕಿ ಅಷ್ಟೂ ಜನ ನೀರಲ್ಲಿ ಮುಳುಗೆದ್ದು ಹಚ್ಕೊಂಡು ಸ್ನಾನ ಮಾಡಿದರೆ ಸೋಪು it become toxic. ಹಾಂ, ಅಲ್ಲಿರೋ ಎಷ್ಟೋ ಸೂಕ್ಷ್ಮ ಜೀವಿಗಳು ಇರ್ತಾವೆ ನೀರಲ್ಲಿ, ಅದನ್ನೆಲ್ಲ ಕೊಂದು ಪಾಪಗಳು ನಮಗೆ ಬರ್ತದೆ. ಹಾಗಾಗಿ ಅಷ್ಟು ಲಕ್ಷ ಜನ ಅವರ ಹಳೆ ಬಟ್ಟೆಯಲ್ಲಿ ಬಿಟ್ಟರು ಅಂತ ಹೇಳಿದರೆ ಆ ನದಿ ಪರಿಸ್ಥಿತಿ ಏನು ಅನ್ನೋದು ಜ್ಞಾಪಕ ಇಟ್ಕೊಳ್ಳಿ. ನಾವು ಸನಾತನಿಗಳು ಹೌದು, ನಾವು ಹಿಂದೂಗಳು ಹೌದು, ಒಂದಾಗಬೇಕು ಹೌದು, ಕುಂಭಮೇಳಕ್ಕೆ ಹೋಗಬೇಕು, ಆ ಕುಂಭದಲ್ಲಿರೋ ಪಾಪವನ್ನು ಕಳ್ಕೊಳ್ಳೋಕೆ ಹೋಗ್ಬೇಕು ಬಿಟ್ಟರೆ ಅಲ್ಲಿ ಹೋಗಿ ಪಾಡಿದ ಪಾಪ ಪುಣ್ಯಕ್ಷೇತ್ರ ದರ್ಶನದಿಂದ ಹೋಗುತ್ತೇನೋ ಶಾಸ್ತ್ರ ಹೇಳ್ತದೆ. ಆದರೆ ಪುಣ್ಯಕ್ಷೇತ್ರದಲ್ಲೇ ಪಾಪ ಮಾಡಿದರೆ ಅವ್ರ ಪರಿಸ್ಥಿತಿ ಏನು ಅನ್ನೋದು ನೀವು ನೀವು ಅವಲೋಕಿಸ್ಕೊಳ್ಳಿ. ಹಾಂ, ನೀವು ಅಲ್ಲೇ ಉಜ್ಜಿ ಥೂ ಅಂತ ಉಗಿದ್ರೆ ಹಾಂ ಯಾರಿಗೂ ಉಗಿದಾಗದು? ಹಲ್ಲುಜ್ಜಬೇಡಿ ಅಂತಿಲ್ಲ, ನದಿ ದಂಡೆಯಲ್ಲಿ ಉಜ್ಜಿ, ನದಿಯೊಳಗೆ ಕೂತು ಹಲ್ಲುಜ್ಜು ಮಹಾಸಾಹಸ ಎಲ್ಲ ಬೇಡ. ಹಾಂ, ಅಲ್ಲೇ ಟಂಗ್ ಕ್ಲೀನ್ ಮಾಡಿ, ಇನ್ನೊಬ್ಬ ಅಲ್ಲಿ ಪಕ್ಕ ಸ್ನಾನ ಮಾಡ್ತಿರ್ತಾನೆ, ಇವನಿಲ್ಲಿ ತುಪ್ಪಿ ಅವನು ಆ ಕಡೆಯಿಂದ ಕುಡಿದ್ರೆ, ಇದೆಲ್ಲ ಸಣ್ಣ ಸಣ್ಣ ಅಂಧಭಕ್ತಿಯ ಮಿಸ್ಟೇಕ್ಗಳು ನಾವು ಮಾಡೋದು. ಹಾಗಾಗಿ ಕುಂಭಮೇಳಕ್ಕೆ ಹೋಗೋವರಿಗೆ ನೀವು ಪವಿತ್ರ ಆಗಿ ಇನ್ನೊಬ್ಬರಿಗೂ ಸ್ನಾನ ಮಾಡಲಿಕ್ಕೆ ಅವಕಾಶ ಕೊಡಿ. ಇನ್ನೊಬ್ಬರು ಸ್ನಾನ ಮಾಡದಿದ್ದಾಗ ಮಾಡಬೇಡಿ, ಅದನ್ನು ದುಷ್ಟ ಸ್ವಭಾವ ಅಂತಾರೆ. ಅದಕ್ಕೆ ತುಪ್ಪು ಬೇಡ, ಯಾಕೆ ಪಕ್ಕದಲ್ಲೊಬ್ಬ ಸ್ನಾನ ಮಾಡ್ತಿರ್ತಾನೆ. ಹಾಂ, ಇವನು ಹಳೆ ಬಟ್ಟೆ ತೆಗೆದು ಯಾರೋ ಹೇಳಿರ್ತಾರೆ ಜ್ಯೋತಿಷಿಗಳು, ಹಿಂದೆ ನೋಡದೆ ಎಸಿ ಅಂತ. ಅಲ್ಲಿ ಯಾರೋ ಜ್ಞಾನಿಗಳು ಸನ್ಯಾಸಿಗಳು ಸ್ನಾನ ಮಾಡ್ತಿರ್ತಾರೆ, ಒಂದು ಉಡುಪುಗಳೆಲ್ಲ ಹೋಗಿ ಅವ್ರ ಮಂಡೆ ಮೇಲೆ ಬಿದ್ದರೆ ಅದು ದೊಡ್ಡ ಅನಾಚಾರ. ಯಾರೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀರಿ, ಕುಂಭಮೇಳ ಅಂತಲ್ಲ, ಯಾವ ನದಿ ದಂಡೆಗೆ ಹೋದರೂ ಪವಿತ್ರವಾಗಿ ಇಡಿ. ನಿಮ್ಮ ಅಜ್ಜ ಉಳಿಸಿದ್ದಕ್ಕೆ ನಿನಗೆ ಸಿಕ್ಕಿದೆ, ನೀನು ಉಳಿಸಿದ್ರೆ ನಿನ್ನ ಮೊಮ್ಮಗನಿಗೆ ಸಿಗುತ್ತೆ. ಯಾಕೆ ಉಳಿಸ್ಬೇಕು ಅಂತ ನಿಮ್ಮ ಅಜ್ಜ ಥಿಂಕ್ ಮಾಡಿದರೆ ನಿನಗಿವತ್ತು ನದಿ ಸಿಗ್ತಿರ್ಲಿಲ್ಲ. ಋಷಿಗಳು ಥಿಂಕ್ ಮಾಡಿದ್ರೆ ಯಾಕೆ ಗಂಗೆಯನ್ನು ಕೆಳಗೆ ತಂದಿದ್ದು ತಪಸ್ಸಿಂದ ಭಗೀರಥ. ಯಮುನೆ ಸೂರ್ಯನ ಮಗಳು, ಸರಸ್ವತಿ ಶಾಪಗ್ರಸ್ತ ಆದ ವಾಗೀಶ್ವರಿ, ಬ್ರಹ್ಮನ ಶಾಪಕ್ಕೆ ನದಿಯಾಗಿ ಹುಟ್ಟುದವಳು.
ಹ್ಮ್ ಎಲ್ಲ ನದಿಗಳ ಕೆಳಗೆ ಬರಲಿಕ್ಕೆ ಕಾರಣ ಇದೆ. ಕಾವೇರಿ ಲೋಪಾಮುದ್ರ ಅಗಸ್ತ್ಯರ ಹೆಂಡತಿ, ತುಂಗ ಮತ್ತೆ ಭದ್ರ ವಾರಾಹ ಅವತಾರದಲ್ಲಿ, ವಿಷ್ಣುವಿನ ಶುರು ಅವತಾರದಲ್ಲಿ ಹುಟ್ಟಿದ ನದಿಗಳದು. ಅಷ್ಟು ಪವಿತ್ರ ನದಿಗಳು ತುಂಗ ಮತ್ತೆ ಭದ್ರ. ಹ್ಮ್ ಭೂವಾರಾಹನ ಎರಡು ದವಡೆಗಳಿಂದ ಹ ಬೆವರಲ್ಲಿ ಹರಿದ ನದಿ ಅವಳು, ವಿಷ್ಣುವಿನ ಬೆವರು. ಈ ಪ್ರಜ್ಞೆ ಇದ್ದು ತುಂಗಭದ್ರೆಲ್ಲ ಸ್ನಾನ ಮಾಡೋದು ಕಲೀರಿ. ನಮಗೆ ಏನಾಗಿದೆ, we don't analyse these all things, but we are going for action. Without knowledge every karma is toxic, every ritual is toxic. Be aware of it. Hmm? Without knowledge every karma is toxic, every ritual is toxic. First you have to analyse why it is required, what the reason behind of it, hmm? What the necessity. ಇದನ್ನೆಲ್ಲ ತಿಳ್ಕೊಂಡು ಮಾಡಿದಾಗ ಮಾತ್ರ ನಿಮಗೆ ಪ್ರತಿ ನದಿಯ ಪಾವಿತ್ರತೆ, ಅದರ ಕಾಸ್ಮಿಕ್ ಲೆವೆಲ್ ಏನು ಎಲ್ಲ ತಿಳಿಲಿಕ್ಕಾಗ್ತದೆ. ಹ್ಮ್? ಹಿಂದೆ ಸನ್ಯಾಸಿಗಳಿಗೆ ಎಲ್ಲ ಪ ಹನ್ನೆರಡು ವರ್ಷ ತೀರ್ಥಯಾತ್ರೆ ಮಾಡ್ಲಿಕ್ಕೆ ಹೇಳ್ತಿದ್ದೆ. ಅದಕ್ಕೆ ಈ ಕುಂಭ ಶುದ್ಧಿ ಮಾಡ್ಕೊಂಬ, ಎಲ್ಲ ನದಿಯಲ್ಲಿ ಸ್ನಾನ ಮಾಡು, ಎಲ್ಲ ಸಂತರ ದರ್ಶನ ಮಾಡು, ಎಲ್ಲ ಪಂಥದ ಜ್ಞಾನಿಗಳ ದರ್ಶನ ಮಾಡು, ಭಾರತದ ಇಂಚಿಂಚಿರೋ ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡು, ದೃಷ್ಟಿಯಿಂದ ಶುದ್ಧಾಗು, ಶರೀರದೆಂಬ ಸ್ಥಾನದಿಂದ ಶುದ್ಧಾಗು, ಅಂಥವರ ಸೇವೆಯಿಂದ ಶುದ್ಧಾಗು, ಅಧ್ಯಯನದಿಂದ ಅವರ ವಚನದಿಂದ ಮನೋಶುದ್ಧಿಯಾಗು. ಇಷ್ಟೆಲ್ಲ ಇತ್ತು ಕಾನ್ಸೆಪ್ಟ್. ಇದ್ರ ಹಿಂದೆ ಮುಂದೆ ಗೊತ್ತಿಲ್ಲದೆ ಏನೋ ಮಾಡ್ಲಿಕ್ಕೆ ಹೋದರೆ ಅದು ಅನಾಚಾರಕ್ಕೆ ದಾರಿ ಆಗ್ತದೆ.